ಈಗ ಉದಯ್ ಕೆ ಮೆಹ್ತಾ ಸರ್ ಅಂದಾಗ ನೋಡಿ, ಇಂಡಸ್ಟ್ರಿಗೆ ಇಂಥ ಒಳ್ಳೆ ಸಿನಿಮಾಗಳನ್ನ ಕೊಟ್ಟಂಥ ಪ್ರೊಡ್ಯೂಸರ್ ನೀವು, ಖ್ಯಾತ ಪ್ರೊಡ್ಯೂಸರ್ ನಿರ್ಮಾಪಕ ಅಂತ ಬಂದಾಗ ನಿಮ್ಮ ಹೆಸರು ಕೂಡ ಬಂದೇ ಬರುತ್ತೆ. ಸೊ ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದರೆ ನಿಮ್ಮ ಫ್ಯಾಮಿಲಿ, ನಿಮ್ಮ ತಂದೆ ತಾಯಿ, ನಿಮ್ಮ ಹುಟ್ಟೂರು, ಇದ್ರ ಬಗ್ಗೆ ಹೇಳೋದಾದರೆ ನಿಮ್ಮ ಎಜುಕೇಷನ್ನು ಹೇಳ್ಕೋಬಹುದು ಅಂತಿದ್ರೆ ಹೇಳಿ ಸರ್ ದಯವಿಟ್ಟು.
ಹೇಳ್ತೀನಿ, ಖಂಡಿತ ಹೇಳ್ತೀನಿ. ನಾನು ಬಂದು ಇಲ್ಲೇ ಬೆಂಗಳೂರಲ್ಲಿ ಹುಟ್ಟಿರೋದು, ನಮ್ಮ ತಂದೆಯವರು ಇಲ್ಲೇ ಹುಟ್ಟಿರೋದು. ಸೊ ಬ್ಯಾಂಗ್ಳೂರವರೇ ನಾವು, ಬಟ್ ಆರಿಜಿನ್ ಬಂದು ಗುಜರಾತು. ನಮ್ಮ ಅಜ್ಜಿ ಬಂದು ಮೈಸೂರವರು, ಕನ್ನಡದವರು. ಸೊ ನಾನು ಹುಟ್ಟಿದ್ದು ಶಂಕರ್ಪುರ, ಬಸವನಗುಡಿ. ಸೊ ಅಲ್ಲೇ ನನ್ನ ಬಾಲ್ಯ. ಸೊ ಸ್ಕೂಲೆಲ್ಲ ಗಾಂಧಿನಗರ. ನಿಮ್ಗೆ ಹೇಳಿದ್ನಲ್ಲ ಸಿನಿಮಾ ನಂಟು ಎಲ್ಲಿ ಅಂತ. ಸೊ ಗಾಂಧಿನಗರದಲ್ಲಿ ಈಗ ವಜ್ರೇಶ್ವರಿ ಆಫೀಸ್ ಎದುರುಗಡೆ ನನ್ನ ಸ್ಕೂಲಿತ್ತು.
ಗಾಂಧಿ.
ಸೊ ಅಲ್ಲಿ ಸ್ಕೂಲ್ ಬಿಟ್ಟಾಗ ಅಲ್ಲಿ ಎದುರುಗಡೆ ಎಲ್ಲ ಬರೀ ಫಿಲ್ಮ್ ಆಫೀಸ್ಗಳೇ, ಹೋಗೋ ಬರ್ಬೇಕಾರೆಲ್ಲ ಫಿಲ್ಮ್ ಆಫೀಸ್ಗಳೇ. ಸೊ ಹಂಗಾಗಿ ಚಿಕ್ಕ ಚಿಕ್ಕ ಹುಡುಗನಿಂದನೂ ಅಲ್ಲೇ ಹೋಗೋದು, ಬುಕ್ಲೆಟ್ ಇಸ್ಕೊಳ್ಳೋದು, ಅವ್ರುಗಳ್ದು ಸಿನಿಮಾದ ಒಂದು ಬುಕ್ಲೆಟ್ಗಳು ಬರೋದು ಅವಾಗ. ಸೊ ಬುಕ್ಲೆಟ್ಗಳು ಇಸ್ಕೊಂಡು ಅದನ್ನು ಮನೆಗೆ ತೊಗೊಂಡೋಗೋದು ಅನ್ನೋದು ಒಂದು ಹಾಬಿ. ಸೊ ಸಿನಿಮಾ ರಿಲೀಸ್ ಆಗಿರೋ ಹಳೆ ಸಿನಿಮಾಗಳದ್ದು ಕೊಡೋರು ಅವರು.
ಓಕೆ.
ಸೊ ಆ ಥರ ಒಂದು ಇದಿತ್ತು. ನಮ್ಮ ತಂದೆ ಬಂದ್ಬಿಟ್ಟು ವಜ್ರದ ವ್ಯಾಪಾರಿ,
ವಜ್ರ ವ್ಯಾಪಾರಿ, ಸೂಪರ್.
ಹೌದು, ಡೈಮಂಡ್ ಮರ್ಚೆಂಟ್ಸು ನಮ್ಮ ತಂದೆಯವರು. ಸೊ ನಾನು ಅದನ್ನು ಪರ್ಸ್ಯೂ ಮಾಡಿಲ್ಲ. ನಾನು ಓದಿದ್ದು ಬಂದ್ಬಿಟ್ಟು ಶೇಷಾದ್ರಿಪುರಂ ಕಾಲೇಜು. ನಾನು BCom ಮಾಡಿದೆ. ಅದಾದಮೇಲೆ diploma in diamond assortment, ಯಾಕಂದರೆ ನಮ್ಮ ಫ್ಯಾಮಿಲಿ ಬಿಸ್ನೆಸ್ ಡೈಮಂಡ್ ಆಗಿರೋದ್ರಿಂದ ಅದೊಂದು ಡಿಪ್ಲೊಮಾ ಮಾಡಿದೆ. ಮಾಡಾದಮೇಲೆ I think destiny ನನಗೆ ಏನೋ ಡೈಮಂಡ್ ವ್ಯಾಪಾರ ಮಾಡೋದು ಒಂದು ಆಸಕ್ತಿ ಹುಟ್ಟಿಸ್ಲಿಲ್ಲ. ಸೊ ನಾನು ನನ್ನ ಜೀವನಾನ ನಾನು ಸ್ವಂತವಾಗಿ ಏನೋ ಮಾಡೋಣ ಅಂತ ಹೊರಟೆ. ಸೊ ನಾನು ಒಂದು ಸ್ವಲ್ಪ ಏನೋ ಲ್ಯಾಂಡು ರಿಯಲ್ ಎಸ್ಟೇಟ್ ಅಂತ ಶುರು ಮಾಡಿಕೊಂಡೆ. ಸೊ 2008 ಸಿನಿಮಾ ಮಾಡೋವರೆಗೂ ಅದು ಪ್ರೈಮರಿ ಬಿಸ್ನೆಸ್ ನಂದು ರಿಯಲ್ ಎಸ್ಟೇಟ್ ಆಗಿತ್ತು.
ಓಕೆ.
ಸೊ ಸಿನಿಮಾಗೆ ಬಂದಮೇಲೆ ಪ್ರೈಮರಿ ಬಿಸ್ನೆಸ್ ಸಿನಿಮಾ ಆಗಿದೆ. ಸೊ ಈಗಲೂ ಸ್ವಲ್ಪ ರಿಯಲ್ ಎಸ್ಟೇಟ್ ಮಾಡ್ತೀನಿ, ಬಟ್ ಇದು ನಾನು ಮಾಡಿರೋಂಥದ್ದು.
ಈಗ ಉದಯ್ ಕೆ ಮೆಹ್ತಾ ಸರ್ ಅಂದಾಗ ನೋಡಿ, ಇಂಡಸ್ಟ್ರಿಗೆ ಇಂಥ ಒಳ್ಳೆ ಸಿನಿಮಾಗಳನ್ನ ಕೊಟ್ಟಂಥ ಪ್ರೊಡ್ಯೂಸರ್ ನೀವು, ಖ್ಯಾತ ಪ್ರೊಡ್ಯೂಸರ್ ನಿರ್ಮಾಪಕ ಅಂತ ಬಂದಾಗ ನಿಮ್ಮ ಹೆಸರು ಕೂಡ ಬಂದೇ ಬರುತ್ತೆ. ಸೊ ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದರೆ ನಿಮ್ಮ ಫ್ಯಾಮಿಲಿ, ನಿಮ್ಮ ತಂದೆ ತಾಯಿ, ನಿಮ್ಮ ಹುಟ್ಟೂರು, ಇದ್ರ ಬಗ್ಗೆ ಹೇಳೋದಾದರೆ ನಿಮ್ಮ ಎಜುಕೇಷನ್ನು ಹೇಳ್ಕೋಬಹುದು ಅಂತಿದ್ರೆ ಹೇಳಿ ಸರ್ ದಯವಿಟ್ಟು.
ಹೇಳ್ತೀನಿ, ಖಂಡಿತ ಹೇಳ್ತೀನಿ. ನಾನು ಬಂದು ಇಲ್ಲೇ ಬೆಂಗಳೂರಲ್ಲಿ ಹುಟ್ಟಿರೋದು, ನಮ್ಮ ತಂದೆಯವರು ಇಲ್ಲೇ ಹುಟ್ಟಿರೋದು. ಸೊ ಬ್ಯಾಂಗ್ಳೂರವರೇ ನಾವು, ಬಟ್ ಆರಿಜಿನ್ ಬಂದು ಗುಜರಾತು. ನಮ್ಮ ಅಜ್ಜಿ ಬಂದು ಮೈಸೂರವರು, ಕನ್ನಡದವರು. ಸೊ ನಾನು ಹುಟ್ಟಿದ್ದು ಶಂಕರ್ಪುರ, ಬಸವನಗುಡಿ. ಸೊ ಅಲ್ಲೇ ನನ್ನ ಬಾಲ್ಯ. ಸೊ ಸ್ಕೂಲೆಲ್ಲ ಗಾಂಧಿನಗರ. ನಿಮ್ಗೆ ಹೇಳಿದ್ನಲ್ಲ ಸಿನಿಮಾ ನಂಟು ಎಲ್ಲಿ ಅಂತ. ಸೊ ಗಾಂಧಿನಗರದಲ್ಲಿ
ಗಾಂಧಿ.
ಈಗ ವಜ್ರೇಶ್ವರಿ ಆಫೀಸ್ ಎದುರುಗಡೆ ನನ್ನ ಸ್ಕೂಲಿತ್ತು. ಸೊ ಅಲ್ಲಿ ಸ್ಕೂಲ್ ಬಿಟ್ಟಾಗ ಅಲ್ಲಿ ಎದುರುಗಡೆ ಎಲ್ಲ ಬರೀ ಫಿಲ್ಮ್ ಆಫೀಸ್ಗಳೇ, ಹೋಗೋ ಬರ್ಬೇಕಾರೆಲ್ಲ ಫಿಲ್ಮ್ ಆಫೀಸ್ಗಳೇ. ಸೊ ಹಂಗಾಗಿ ಚಿಕ್ಕ ಚಿಕ್ಕ ಹುಡುಗನಿಂದನೂ ಅಲ್ಲೇ ಹೋಗೋದು, ಬುಕ್ಲೆಟ್ ಇಸ್ಕೊಳ್ಳೋದು, ಅವ್ರುಗಳ್ದು ಸಿನಿಮಾದೊಂದು ಬುಕ್ಲೆಟ್ಗಳು ಬರೋದು ಅವಾಗ. ಸೊ ಬುಕ್ಲೆಟ್ಗಳು ಇಸ್ಕೊಂಡು ಅದನ್ನು ಮನೆಗೆ ತೊಗೊಂಡೋಗೋದು ಅನ್ನೋದು ಒಂದು ಹಾಬಿ. ಸೊ ಸಿನಿಮಾ ರಿಲೀಸ್ ಆಗಿರೋ ಹಳೆ ಸಿನಿಮಾಗಳದ್ದು ಕೊಡೋರು ಅವರು.
ಓಕೆ.
ಸೊ ಆ ಥರ ಒಂದು ಇದಿತ್ತು. ನಮ್ಮ ತಂದೆ ಬಂದ್ಬಿಟ್ಟು ವಜ್ರದ ವ್ಯಾಪಾರಿ, ಡೈಮಂಡ್ ಹೌದು, ಡೈಮಂಡ್ ಮರ್ಚೆಂಟ್ಸು ನಮ್ಮ ತಂದೆಯವರು.
ಹ್ಮ್ ಹ್ಮ್ ವಜ್ರ ವ್ಯಾಪಾರಿ. ಸೂಪರ್.
ಸೊ ನಾನು ಅದನ್ನು ಪರ್ಸ್ಯೂ ಮಾಡಿಲ್ಲ. ನಾನು ಓದಿದ್ದು ಬಂದ್ಬಿಟ್ಟು ಶೇಷಾದ್ರಿಪುರಂ ಕಾಲೇಜು, ನಾನು BCom ಮಾಡಿದೆ. ಅದಾದಮೇಲೆ diploma in diamond assortment, ಯಾಕಂದರೆ ನಮ್ಮ ಫ್ಯಾಮಿಲಿ ಬಿಸ್ನೆಸ್ ಡೈಮಂಡ್ ಆಗಿರೋದ್ರಿಂದ ಅದೊಂದು ಡಿಪ್ಲೊಮಾ ಮಾಡಿದೆ. ಮಾಡಾದಮೇಲೆ I think destiny ನನಗೆ ಏನೋ ಡೈಮಂಡ್ ವ್ಯಾಪಾರ ಮಾಡೋದು ಒಂದು ಆಸಕ್ತಿ ಹುಟ್ಟಿಸ್ಲಿಲ್ಲ. ಸೊ ನಾನು ನನ್ನ ಜೀವನಾನ ನಾನು ಸ್ವಂತವಾಗಿ ಏನೋ ಮಾಡೋಣ ಅಂತ ಹೊರಟೆ. ಸೊ ನಾನು ಒಂದು ಸ್ವಲ್ಪ ಏನೋ ಲ್ಯಾಂಡು ರಿಯಲ್ ಎಸ್ಟೇಟ್ ಅಂತ ಶುರು ಮಾಡಿಕೊಂಡೆ. ಸೊ 2008 ಸಿನಿಮಾ ಮಾಡೋವರೆಗೂ ಅದು ಪ್ರೈಮರಿ ಬಿಸ್ನೆಸ್ ನಂದು ರಿಯಲ್ ಎಸ್ಟೇಟ್ ಆಗಿತ್ತು.
ಓಕೆ.
ಸೊ ಸಿನಿಮಾಗೆ ಬಂದಮೇಲೆ ಪ್ರೈಮರಿ ಬಿಸ್ನೆಸ್ ಸಿನಿಮಾ ಆಗಿದೆ. ಸೊ ಈಗಲೂ ಸ್ವಲ್ಪ ರಿಯಲ್ ಎಸ್ಟೇಟ್ ಮಾಡ್ತೀನಿ, ಬಟ್ ಇದು ನಾನು ಮಾಡಿರೋಂಥದ್ದು.